ಹಾಂ, ಹೇಳಿ ಸರ್, ಈಗ ಹೇಳಿ. ನೀವು ಅಧಿಕಾರಿ, ಬಿಲ್ ಕಲೆಕ್ಟ್ರಾ? ಬಿಲ್ ಕಲೆಕ್ಟ್ರಾ ನೀವು? ಸಂಡೂರು ಪುರಸಭೆಯಲ್ಲಿ ಬಿಲ್ ಕಲೆಕ್ಟ್ರಾ? ಹೇಳಿ ಸರ್. ಈಗ ನಿಮ್ಮ ಪದನಾಮ ಎಲ್ಲಿದೆ? I D card ಎಲ್ಲಿದೆ ನಿಮ್ಮದು? ಹೌದು ಸರ್, ಈಗ ಇಷ್ಟಾದ್ರೆ ನಿಮಗೆ ಗೌರವ ಕೊಟ್ಟು ಮಾತಾಡ್ತಾನೆ. ನೀವೇನು ಹೇಳಿದ್ರಿ?
ನಾನು ಗೌರವ ಕೊಟ್ಟೆ.
ನೀನು ಎರಡು ಸಲ ಎರಡು ಸಲ ಬಂದು ಹೋಗಿ ನಿನಗೆ ಗೊತ್ತಾಗಲ್ಲ ಏನಂತ ಹೇಳಿದ್ರಿ, ಹೌದಾ?
ಎರಡು ಸತಿ ಬಂದು ಹೋಗ್ಯಾರ.
ನನಗೆ ಗೊತ್ತಾಗ್ಲಿರೋದಕ್ಕೆ ನಿಮಗೆ ಕೇಳ್ತಿರೋದು. ಬಿಲ್ ಕಲೆಕ್ಟರ್ ಇದೆ ತಾನೆ?
ನಾನು ಎರಡು ಸತಿ ಅವನು ಕೂತಿಲ್ಲ.
ತಾವು ಚೇಂಬರ್ ಒಳಗೆ ಕುಂತಿದ್ರೆ ತಾನೆ? ಹಾಂ, ಮತ್ತೆ ನಿಮ್ಮ I D card ಎಲ್ಲಿದೆ?
ನನ್ನ I D card ಇಲ್ಲಪ್ಪ,
I D card ಕೊಟ್ಟೇ ಇಲ್ಲ ನಿಮ್ಮ ಚೀಫ್ ಆಫೀಸರ್ ನಿಮಗೆ, ಹೌದಾ?
ಇಲ್ಲ.
ಓಕೆನಾ? ಈಗ ಯಾಕೆ ಕೊಟ್ಟಿಲ್ಲ ಅಂತ ನೀವು ಪ್ರಶ್ನೆ ಮಾಡ್ಬೇಕಂದ್ರೆ ಯಾರಿಗೆ ಕೇಳ್ಬೇಕು ನಾವು?
ಶಿವ ಕೇಳಪ್ಪ, ಚೀಫ ಚೀಫ ಸರ್
ಸಿ ಒ ಕೇಳಬೇಕು. ನೀವೇನು ಹೇಳಿದ್ರಿ ಅದಕ್ಕಿಂತ ಮುಂಚೆ? ಸಾರಿ ಕೇಳ್ರಿ, ಸಾರಿ ಕೇಳ್ರಿ ಅಂತ ಹೇಳಿದ್ರಲ್ಲ, ಅದೇ ರೀ, ಸಾರಿಗೆ ಒಂದು ಪದನಾಮ ಇರ್ತತೆ, ಚೀಫ್ ಆಫೀಸರ್ ಅಂತ ಹೇಳ್ಬೇಕು.
ನನಗೆ ಸಾರ್ ಅವರಪ್ಪ ಅಣ್ಣ. ಅಲ್ಲ ತಾ ಹೇಳಕತ್ತೇನೆ, ನೀನು ಏನು ಏನು ಯಾಕೆ ಬಂದೆ, ಏನು ಮಾಡಕ್ಕೆ ಕೇಳಕತ್ತೀಯಪ್ಪ?
ಅದನ್ನೇ ಇಲ್ಲಿ ಫಾರಂ ತ್ರೀಗೆ ಅರ್ಜಿ ಕೊಟ್ಟೋಗಿದ್ದೀವಿ ರಿನ್ಯೂವಲಿಗೆ, ಅದಕ್ಕೋಸ್ಕರ ಬಂದೀವಿ.
ಕೊಟ್ಟೆ ಅಲ್ಲ ಇಬ್ರು. ಹೌದು,
ಯಾಕೆ ಬರ್ತೀವಿ ಕಚೇರಿಗೆ?
ಕೇಳಪ್ಪ ಅಣ್ಣ.
ಕಚೇರಿಯಲ್ಲಿ ಕೆಲಸ ಇರೋದಕ್ಕೆ ಬರ್ತೀವಿ. ಅವ್ರ ಹೆಸರು ಏನಂತ ನನಗೆ ಗೊತ್ತಿಲ್ಲ, ಅವ್ರು ಯಾರು ಹೇಳಿ.
ಅಲ್ಲಿ ಸಂತೋಷ ಅಂತ ಹೇಳಕತ್ತೀನಿ. ನನಗೆ ಗೊತ್ತಿಲ್ಲ ಅಣ್ಣ, ನಮ್ಮ ಆಫೀಸರಿಗೆ ಬಂದಮೇಲೆ ಅವ್ರಿಗೆ ಕೇಳ, ಅವ್ರ ಟೈಮ್ ಅಂತ
ಟೈಮಿಂಗ್ ನಿಮಗೆ ಗೊತ್ತಿಲ್ಲ, ಆಯ್ತಾ? ಅರ್ಧ ತಾಸು ಆಯ್ತು ಊಟಕ್ಕೆ ಅಂತ ಹೇಳಿದ್ರಿ. ಅವ್ರ ಹೆಸರು ಏನು ಸರ್ ಅಂತ ಕೇಳಿದೆ.
ಅದು ಬಂದ್ಮೇಲೆ ಕೇಳಪ್ಪ ಅಣ್ಣ.
ಸಂತೋಷ್ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಏ ನಮ್ಮ ಮಾವನ ಆತ ನಮ್ಮ ಚಿಕ್ಕಪ್ಪನ ಅವತ್ತಿನ ಹೆಸರು ಗೊತ್ತಿಟ್ಟಣಕ್ಕೆ ಒಂದು ಪದನಾಮ ಹಾಕೋಬೇಕು. ಯಾರು ಏನು ಕೆಲಸ ಮಾಡ್ತಾರೆ, ಹುದ್ದೆ ಏನು ಹಾಕ್ಬೇಕು, ಅದನ್ನು ಕೇಳ್ತಾ ಇದ್ದೀನಿ ನಾನು.
ಅದು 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 ಕೇಳಪ್ಪ, ಅದು ಕೇಳಪ್ಪ.
ಸರ್ಕಾರಿ ಅಧಿಕಾರಿಗಳು ನಾವು ಕಟ್ಟ ತೆರಿಗೆಯಿಂದ ನೀವೆಲ್ಲ ಸಂಬಳ ತಗೊಂತಿರೋದು.
ನನ್ನ ಮೇಲೆ ಅಯ್ಯೋ
ಫಸ್ಟ್ ಪಬ್ಲಿಕ್ನ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ದು ಕಲ್ತ್ಕೊಳ್ರಿ.
ನಾನು
ನಿಮ್ಮ ಹುದ್ದೆನ ನೀವು ಒಂದು ಹಾಕೊಳ್ರಿ. ಅಲ್ಲಿ ಬೋರ್ಡ್ ಏನು ಹಾಕಿದ್ರಿ ನೀವು? ನಿಮ್ದು ಅಲ್ಲಿ ಕುತ್ಕೊಂಡಿರಿ ಚೇಂಬರ್ ಮೇಲೆ ಎಲ್ಲಿದೆ ನಿಮ್ದು ಪದನಾಮ ಎಲ್ಲಿದೆ? ಬಿಲ್ ಕಲೆಕ್ಟರ್ ನನ್ನ ಮತ್ತೆ ಐ
ಟ್ಯಾಗು ಇಲ್ಲ, ಟೈಡಿ ಇಲ್ಲ,
ಬ್ಯಾಗಿಲ್ಲ.
ಡಿ ಇಲ್ಲ. ಮತ್ತೆ ನೀವು ಪಬ್ಲಿಕ್
ಕೇಳಪ್ಪ, ನಾವು
ಕೊಟ್ಟಿಲ್ಲ ಅಂತ ಹೇಳ್ತಾರೆ ಪ್ಲೇಸ್ ಅವರು.
ಅನ್ಕೋಬೇಕಾ, ಅಧಿಕಾರಿ ಅನ್ಕೋಬೇಕಾ? ನಿಮ್ಮ ಚೀಫ್ ಆಫೀಸರ್ ಕೇಳ್ಬೇಕಂತೀರಿ ನೀವು. I D ಕಾರ್ಡ್ನ ನಿಮ್ಮ ಚೀಫ್ ಆಫೀಸರ್ಗೆ ಹೋಗಿ ಕೇಳ್ಬೇಕಾ? ಕೇಳ್ತೀವಿ ಈಗ.
ಕೇಳೋಣ ಕೇಳೋಣ ಕೇಳೋಣ, ಬೇಡ ಬೇಡ ಅಂತ ಕೇಳ.
ಹಾಂ, ಅದನ್ನ ಹೇಳಿ. ಈಗ ಇವ್ರು ಇವ್ರ ಹೆಸರೇನು? ಇವ್ರ ಈ ಕಡೆ ಸರ್, ನೀವು ಅಧಿಕಾರಿ ತಾನೆ?
ನಾನು ಬಂದ್ಮೇಲೆ ಕೇಳೋಣ ಅವ್ರಿಗೆ. ಅಲ್ಲ ಅಲ್ಲ, ನನಗೆ ಗೊತ್ತಿಲ್ಲಪ್ಪ ಅದು ಅದು ನನಗೆ ಗೊತ್ತಿಲ್ಲಪ್ಪ ಅಣ್ಣ, ನನಗೆ ಗೊತ್ತಿಲ್ಲ.
ಇದೇ ಚೇಂಬರ್ನಲ್ಲಿ ಕೂತಿರ್ತಾನೆ, ನಿಮಗೆ ಗೊತ್ತಿಲ್ಲ ಆ ಅಂತ ಹೇಳ್ಬೇಕು. ಇವ್ರದ್ದು ಗೊತ್ತಿಲ್ಲ ಅಂತ ಹೇಳಿದ್ರು ಓಕೆ.
ನನಗೆ ಗೊತ್ತಿಲ್ಲ ಅಂತ ಯಾಕೆ ಹೇಳಿದೆ?
ಹಾಂ ಹಾಂ ಮತ್ತೆ ಅದನ್ನೇ ಕೇಳ್ತಿರೋದು ನಿಮಗೆ.
ಗೊತ್ತಿಟ್ಕೊಂಡು ಹೌದಪ್ಪ, ನೋಡೋಣ ಗೊತ್ತಿ
ನೀವು ಈ ಕಚೇರಿಯ ಸಿಬ್ಬಂದಿ ಆಗಿರೋದ್ರಿಂದ ನಿಮಗೆ ಎಲ್ಲರ ಹೆಸರು ಗೊತ್ತಿರುತ್ತೆ. ನಾವು ಪಬ್ಲಿಕ್, ಆಯ್ತಾ?
ಅಲ್ಲಪ್ಪ, ನೀನು ಏನು ತಪ್ಪು ಹೇಳಿ ನಿನಗೆ ನಿನಗೇನು ತಪ್ಪು ಹೇಳಿದ್ವಿ ಅಷ್ಟೇ ಹೇಳು.
ನಮಗೆ ಅಧಿಕಾರಿ ಹೆಸರು ಗೊತ್ತಿರಲ್ಲ. ಏನು ತಪ್ಪು ಹೇಳಿದ್ರಿ ನೀವು?
ಹಾಂ, ಏನು ತಪ್ಪು ಹೇಳೀನಿ ಏನಂತ?
ಈಗ ಹೇಳಿದ್ರಲ್ಲ ನೀವೇ ತಪ್ಪು, ಅವನ ಹೆಸರು ನಿಮ್ಗೆ ಗೊತ್ತಿಲ್ಲ, ಎರಡು ಸಲ ಬಂದೋಗಿರಂತೇಳಿ. ನಮ್ಮ ಮಾವನ ಮಗ ನಾನು ಇಟ್ಕೊಳಕ್, ನಾನು ನೆನಪಿಟ್ಕೊಳಕ್ಕೆ ಯಾರು?
ನೀವು ಬಂದಿದ್ರೆ ಇಲ್ಲ, ನೀವು ಬಂದಿದ್ರೆ ಇಲ್ಲ, ನೀವು ಬಂದಿದ್ರೆ ಇಲ್ಲ ನೀ
ನಾನು ಬಂದಿದ್ದೆ ರೀ, ಅವ್ರಿಗೆ ಸಿಕ್ಕೇ ಇಲ್ಲ ನನಗೆ ಎರಡು ದಿವಸದಿಂದ.
ಸಾರ್ ಮಾತಾಡಿ ಹೋಗಿರೋ ಅವ್ರ ಜೊತೆಗೆ ನೀನು.
ಇಲ್ಲ, ನಾವು ಪಬ್ಲಿಕ್ ಮಾಡೋಣ ಸರ್.
ಅವ್ರ ಅವ್ರ ಜೊತೆ ಮಾತಾಡಿಲ್ಲ ನಾವು.
ಈಗ ಅವ್ರು ಬರಲಿ, ಪಾಪ ಇದ್ದರು ಕೂಡ ಜಗಳ ಬೇಡ.
ಅಲ್ಲ ರೀ,
ಆತ ಬಂದಿಲ್ಲ, ಈಗ ಬರಲಿ.
ಅದ ಅಲ್ಲ,
ಸುಮ್ ಸುಮ್ಮನೆ ವಿಡಿಯೋ ಮಾಡೋದು
ಅಲ್ಲ ಅಲ್ಲ ಅಲ್ಲ,
ಅವ್ರ ಪಬ್ಲಿಕ್ ಅಲ್ಲ
ಹೇಳೋದು.
ನಾವು ಬಂದು ಕೇಳೋ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಗೌರವ ಮಾತಾಡ್ಕೋ,
ಸರ್, ಇವ್ರ ಅಧಿಕಾರಿ,
ಹಾಂ, ಏ ಅವ್ರ
ಯಾರೇ
ಇವರು ಬಿಲ್ ಕಲೆಕ್ಟ್
ಅಧಿಕಾರಿ ಸರ್, ಪಾಪ ಸಣ್ಣ ಆಫೀಸರು
ಪಬ್ಲಿಕ್ ಬಂದ್ರು ಕೂಡ.
ಅವರೇ ಹೇಳಿದಾರೆ ಅಧಿಕಾರಿ.
ಅವ್ರ ಆಫೀಸರ್ ಅವನು ಸಂತೋಷ್.
ಯಾರ ಆಫೀಸರು
ಸರ್? ಸಂತೋಷ್ ಇದ್ದಾರ, ನಮ್ಮ ಮೇಲೆ ಆಫೀಸರ್ ಇದ್ದಾರ, ಅವ್ರಿಗೆ ಕೇಳ್ರಿ.
ಸರ್? ನೀವು ಒಂದು ಸರ್ ಸರ್ ಒಂದು ನಿಮಿಷ
ನೀವು ಯಾರೀ? ನೀವು ಯಾಕೆ ಮಾಡಲ್ಲ?
ನೀವು ಸಲ
ನೀವು ಯಾರು?
ಡೈವರ್ಟ್ ಮಾಡಬೇಡಿ ಇಶಾನ. ತಾವು ಸರ್ಕಾರಿ ಅಧಿಕಾರಿ ಹೌದಾ ಇಲ್ಲ?
ಅಲ್ಲ ಅಲ್ಲ, ಈಗ ಅವರು ಗೌರ್ಮೆಂಟ್ ಅಧಿಕಾರಿನ I D ಟ್ಯಾಗ್ ಎಲ್ಲೈತೆ?
ಹೌದೌದು
ಸರ್ಕಾರಿ ಸಿಬ್ಬಂದಿ, ಅಧಿಕಾರಿ ಅಲ್ಲ,
ಸಿಬ್ಬಂದಿ ಆಯ್ತು, ಸಿಬ್ಬಂದಿ ಹೌದಾ ಇಲ್ಲ?
ಗೌರ್ಮೆಂಟ್ ಅಧಿಕಾರಿ ಟ್ಯಾಗ್
ಸಿಬ್ಬಂದಿ ಅಧಿಕಾರಿ ಅಲ್ಲ.
ಅಲ್ಲ ಸರ್, ಈಗ ಏನಾಗಿದೆ
ಸಿಬ್ಬಂದಿ ಹೌದಿಲ್ಲ?
ಹ್ಞೂ,
ನಮ್ಮದು ಈಗ ಬಂದಾನೆ.
ಸಿಬ್ಬಂದಿ ಹೌದಿಲ್ಲ? ಸರ್ಕಾರಿ ಸಿಬ್ಬಂದಿ ಹೌದಿಲ್ಲ ನೀವು?
ಸರ್ ಅಂದಲ್ಲ, ಸಿಬ್ಬಂದಿ ಇವರು ಸರ್ಕಾರಿ ಸಿಬ್ಬಂದಿ ಆಯ್ತಾ, ಇವ್ರಿಗೆ I D card ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ ಅವರು.
ಈ ದಿನ ಬಂದಿಲ್ಲ. ಹೌದೌದೌದು, ಕೊಟ್ಟಿಲ್ಲ. ಹೌದು.
ಯಾರಿಗೆ ಕೇಳ್ಬೇಕಪ್ಪ ಅಂದೆ. ನಮ್ ಸಾರು ಸಾರ್ ಅಂದ್ರೆ ಆ ಸಾರಿಗೆ ಡೆಸಿಗ್ನೇಷನ್ ಇರಲ್ವಾ, ಹೆಸರು ಇರಲ್ವಾ, ಪದನಾಮ ಇರಲ್ವಾ? ಇವರಿಗೂ ಪದನಾಮ ಇಲ್ಲ, ಅದನ್ನ ಕೇಳಬಾರ್ದು ನಾವು. ಇವ್ರ ಹೆಸರು ನಮಗೆ ಗೊತ್ತಿರ್ತದ, ಖಲೀಲ್ ಸಾಬ್ ಅಂತ ಇವ್ರ ಹೆಸರು, ಹೌದಾ?
ಕೇಳ.
ಈಗ ಗೊತ್ತಾಯ್ತು ನಮಗೆ, ಈಗ ನೆನಪು ಇಟ್ಕೊಂತೀವಿ ನಾವು.
ಹೌದೌದು, ಕಲೀಲ್ ಕಲೀಲ್ ಅಂತ ಹೌದು.
ಅದನ್ನ ಹೇಳ್ಬಿಟ್ರೆ ಆಯ್ತು. ನೀವು ನಮ್ಮ ಸಾರಿಗೆ ಕೇಳ್ರಿ ಅಂದ್ರೆ
ನಮ್ಮ ಚೀಫ್ ಆಫೀಸರ್ ಕೇಳಪ್ಪ.
ಅದೇ
ಸಾರ್ ಅಂದ್ರೆ ನಮಗೆ ಚೀಫ್ ಆಫೀಸರ್, ನಮ್ಮ ಸಾರಿ ಅನ್ನೋದು.
ಎಲ್ಲರಿಗೂ ಸಾರ್ ಅಂತಾನೆ ಕರೆಯೋದು, ಸಾಹೇಬ್ರಂತ ಯಾರು ಕರೆಯಲ್ಲ.
ನಮ್ಮ ಚೀಫ್ ಆಫೀಸರ್ ಚೀಫ್ ಆಫೀಸರ್ ಅನ್ನಂಗಿಲ್ಲ.
ಇಲ್ಲಿ ಗುಲಾಮ್ಗಿರಿ ಮಾಡಕ್ ಬಂದಿಲ್ಲ ನಾವು, ಆಯ್ತಾ?
ಆತ ನಾನು ಗೊತ್ತ ಗುಲ ಯಾಕೆ ಇದು ಮಾಡಕ್ ಬರ್ತಲ್ಲಪ್ಪ ಇಲ್ಲಿ.
ಅದನ್ನೇ ಹೇಳ್ತಿರೋದು, ಸಾರ್ ಅಂತ ಗೌರವ ಕೊಟ್ಟೆ ಕೇಳಬೇಕು.
ನೀವು ಏನು ಕೇಳ್ತೀರಿ ಅದಕ್ಕೆ ಆನ್ಸರ್ ಮಾಡಕತ್ತೀನಿ ನಾನು.
ಈಗ ಸಾರ್ ಅಂದ್ರೆ ಅದಕ್ಕೊಂದು ಪದನಾಮ ಇರ್ತದೆ, ಯಾವ ಸಾರ್ ಕೇಳಬೇಕು?
ನೀವು ಏನು ಹೇಳಿರಿ ಅದಕ್ಕೆ ಆನ್ಸರ್ ಮಾಡಕತ್ತೀನಿ.
ಹಾ, ಆರ್ ಒ ಇರ್ತಾರೆ, ಇಲ್ಲ ಎಸ್ ಡಿ ಇರ್ತಾರೆ, ಯಾರಾದ್ರೂ ಇರ್ತಾರೆ. ನೀವು ಸಾರ್ ಅಂತ ಹೇಳಿದ್ರೆ ಯಾವ ಸಾರಿಗೆ ಹೋಗಿ ಕೇಳ್ಬೇಕು ನಾವು?
ಅಲ್ಲಪ್ಪ, ನೀನು ಇಂಟ್ರು ನನಗೆ ಯಾಕೆ ತಗೊಳಕತ್ತಿ ಅದು ಹೇಳಿ.
ಹೌದ್ರಿ, ನಾನು ಪಬ್ಲಿಕ್ಕು, ನಾನು ಟ್ಯಾಕ್ಸ್ ಪೇಯರು, ನಿಮಗೆ ಸಂಬಳ ಬರ್ತಾ ಇದ್ದಾನೆ.
ಕೇಳಪ್ಪ ಅಣ್ಣ, ನಮ್ಮ ಮೇಲೆ ಅಧಿಕಾರಿ ಇದ್ದಾರ.
ಕೇಳ್ತೀವ್ರಿ ಎಲ್ಲರಿಗೂ, ಎಲ್ಲರಿಗೂ ಕೇಳ್ತೀವಿ, ಹಾ ಕೇಳ್ತೀವಿ.
ಹಾಂ, ಕೇಳಪ್ಪ, ನಮ್ಮ ಮೇಲೆ ಅಧಿಕಾರಿ ಇದ್ದಾರ, ಕೇಳು.
ಹಾ,
ಎಲ್ಲ ಕಡೆ ಇದ್ದು ಸಾರ್ವಜನಿಕರು ಮಾಡೋಕ್ಕಾಗಲ್ಲ ಅಂತ ನಿಮ್ಮನ್ನ ನೇಮಿಸಿರ್ತಾರೆ ಮೇಡಮ್.
ನೀವು ಸಾರ್ವಜನಿಕರಿಗೆ ಸರಿಯಾದ ರೀತಿ ಮಾಹಿತಿ ಕೊಡೋದ್ ಕೇಳ್ರಿ ಫಸ್ಟು.
ನಿಮ್ಮನ್ನ ನೇಮಿಸಿರ್ತಾರೆ, ಹೌದಾ?
ನನ್ನ ನನ್ನ ಕೆಲಸ
ಬಟ್ ಆರ್ಕೆ ಮಾತುಗಳು ಅಲ್ಲ ಟೋಟಲ್.
ಹಾ, ಮೂರುವರೆ ಆಯ್ತು ಸಮಯ, ಇನ್ನವರೆಗೆ ಕಚೇರಿಲಿಲ್ಲ.
ಹಂಗಲ್ಲ ಸರ್.
ಇಲ್ಲ ಸರ್, ಆತ ಬರಲಿ, ಆತನ ನಾವು ಸಾಕಾಯ ಸರ್ ಕುಂತು ಕುಂತು.
ಅಲ್ಲ ಬರ್ಲಿ ಸರ್, ವೇಟ್ ಮಾಡ್ತೀವಿ. ಹಾ,
ಈ ಪಾಪ ಈ ಕಲೀಲನ ಬರ್ತಾನೆ, ಆವತ್ತು ಬಂದಿಲ್ಲ.
ಊಟ ಊಟದ ಸಮಯ ಏನು? ಇವ್ರು ಯಾರು? ಇವ್ರದ್ದು ಒಂದು ಪದನಾಮ ಇಲ್ಲ. ಯಾರು ಸರ್ ಇವ್ರಿ ಅಧಿಕಾರಿಗಳು ಇಲ್ಲಿ?
ಆರು
ಆರು ಅವ್ರ ಪದನಾಮ ಇಲ್ಲ. ಈಗ ನಮಗೆ ಹೆಂಗ್ ಗೊತ್ತಾಗ್ಬೇಕು ಆರು ಯಾರು ಅಂತೇಳಿ?
ಇದು ಈ ಥರ ನಮ್ಮ
ಮೂರುವರೆ ಆಯ್ತು ಸಮಯ, ನೀವು ನೋಡ್ತಾ ಇದ್ರಿ ಸಮಯ ಮೂರುವರೆ, ಆರೂವರೆ ಇಲ್ಲ ಕಚೇರಿಯಲ್ಲಿ.
ಗ್ರಾಮ ಪಂಚಾಯತಿ ಕಾರ್ಯಾಲಯ ಬೀದರ್ ಏನು ಮಾಡ್ತಿದ್ದೀರ ನೀವು?
ನೀವೇ ನೀವೇನಾಗಿದ್ದೀರಿ ಸರ್ ಇಲ್ಲಿ?
ಇದು ಪುರಸಭೆ ಸಂಡೂರಿನ ಪರಿಸ್ಥಿತಿ. ಸಾರ್ವಜನಿಕರು ಬಂದು ಇಲ್ಲಿ ಗಂಟೆಗಟ್ಟಲೆ ಕಾದ್ರೂ ಕೆಲಸಗಳಾಗಲ್ಲ. ಒಂದು ಫಾರಂ ತ್ರೀಗೆ ರಿನ್ಯೂವಲ್ ಕೊಟ್ಟಿರೋದು ದಿನಾಂಕ ಹದಿಮೂರು ಐದು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಇಲ್ಲಿವರೆಗೂ ಒಂದು ಫಾರಂ ತ್ರೀ ರಿನ್ಯೂವಲ್ ಕೊಡೋಕೆ ಎಷ್ಟು ಸಮಯ ಬೇಕು? ಒಂದು ಸಕಾಲ ಇಲ್ಲ ಇಲ್ಲಿ. ಯಾವ್ಯಾವ ಸಮಯದಲ್ಲಿ ಏನೇನು ಕೆಲಸಗಳಾಗಬೇಕು, ನಿಗದಿತ ಸಮಯದ ಒಂದು ಏನು ನಾಮಫಲಕ ಆಗ್ಬೇಕಿತ್ತು, ಇವ್ರು ಯಾವ್ದು ಹಾಕಿಲ್ಲ ಇಲ್ಲಿ.
ಈ ಥರನಾ?
ಇಷ್ಟೆಲ್ಲ ಅವ್ಯವಸ್ಥೆ ಇದ್ರು ಅಧಿಕಾರಿಗಳು ಇನ್ನಾದ್ರು ಟೈಮ್ ಮೂರುವರೆ ಆದ್ರೂ ಇಲ್ಲಿವರೆಗೆ ಊಟ ಮುಗ್ದಿಲ್ಲ ಇವ್ರದ್ದು, ಅಧಿಕಾರಿಗಳದ್ದು. ಇವ್ರು ಜನರಿಗೆ ಇನ್ನೇನ್ ಸೇವೆ ಕೊಡ್ತಾರೆ? ನಮಗೆ ಕೇಳಿದ್ರೆ ನಾವು ನಮ್ಮ ಮೇಲೆ ದರ್ಪ ಸಾರ್ವಜನಿಕರ ಮೇಲೆ ಅಧಿಕಾರಿಗಳು. ಅಂದ್ರೆ ದಿನ ಕಚೇರಿಗಳಿಗೆ ಅಲ್ದಾಡಿ ಅಲ್ದಾಡಿ ನಾವೆಲ್ಲ ಕೆಲಸ ದಂಧೆಗಳು ಬಿಟ್ಟು ನಮ್ಮ ಜೀವನನೆಲ್ಲ ಕಚೇರಿಗೆ ಆ, ನಿಗದಿಪಡಿಸ್ಕೋಬೇಕು ಸಮಯನ.
ಚೆಕ್ ಬಂದಿಬೇಕಾ ನಿಮಗೆ? ನೀವು ಪೂರ್ವ ಪಶ್ಚಿಮ ನಿಮಗೆ ಮಾಡ್ಕೊಂಡು
ಈ ಪರಿಸ್ಥಿತಿ ನಮ್ಮ ಸಂಡೂರು ಪುರಸಭೆ ಕಾರ್ಯಾಲಯ ಇದು.
ಇವ್ರು ಏನಾಗಿದ್ದಾರೆ ಕೇಳೋಣ ಸರ್.
ತಾವು ಸರ್, ತಮ್ಮದು I D card ಎಲ್ಲಿದೆ?
I D card ಬೇಕೇ ಇದೆ ನಮಗೆ ವಿಷಯ.
ನೀವು ಕಾಂಟ್ರಾಕ್ಟ್ ಬೇಸಿಕಾ ಎಂಪ್ಲಾಯ್?
ಎಂಪ್ಲಾಯಿ.
ಇವರು ಎಂಪ್ಲಾಯ್, ಸರ್ಕಾರ ಅಂಡರ್ನಲ್ಲಿ ಎಂಪ್ಲಾಯ್ ಕೆಲಸ ಮಾಡಿದ್ರೆ ಇವರಿಗೂ I D card ಇಲ್ಲ. ಅಂದ್ರೆ ಯಾವ ಸಿಬ್ಬಂದಿಗೂ ಒಂದು ಆದೇಶ ಇದೆ, ಈಗ ಮೊಬೈಲ್ ತೆಗಿತೀನಿ ನಾನು ಪ್ರಿಂಟ್ನ, ಆದೇಶನೇ ಇದೆ ಸರ್ಕಾರ ಸುತ್ತೋಲೆ.
ನಿಮಗೆ ಯಾಕೆ ಸರ್, ನಿಮಗೆ I D ಕಾರ್ಡ್ ಏನು ಕೊಟ್ಟಿಲ್ವಾ ಸರ್ ನಿಮಗೆ?